ನಮಸ್ಕಾರ. ವೋಟರ್ I D ಕಾರ್ಡ್ಗೆ ಸಂಬಂಧಪಟ್ಟಂತೆ ನಿಮ್ಮ ವೋಟರ್ I D ಕಾರ್ಡ್ನಲ್ಲಿ ನಿಮ್ಮ ಹೆಸರಾಗಲಿ ಅಥವಾ ತಂದೆ ಹೆಸರಾಗಲಿ ಅಥವಾ ಗಂಡನ ಹೆಸರಾಗಲಿ ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ ಅಥವಾ ಕನ್ನಡದಲ್ಲಿ ಏನಾದರೂ ಅಕ್ಷರಗಳು ತಪ್ಪಾಗಿ ಕಂಡು ಬಂದರೆ ನೀವೇ ಸ್ವತಃ ನಿಮ್ಮ ಮೊಬೈಲ್ನಲ್ಲಿಯೇ ವೋಟರ್ I D card ತಪ್ಪಾಗಿರುವ ಹೆಸರುಗಳು ಕರೆಕ್ಷನ್ ಮಾಡಬಹುದು, ಅಂದರೆ ತಿದ್ದುಪಡಿ ಮಾಡಿಕೊಳ್ಳೋದಕ್ಕೆ ಅವಕಾಶವಿದೆ. ಹಾಗಾದರೆ ವೋಟರ್ I D ಕಾರ್ಡ್ನಲ್ಲಿ ತಪ್ಪಾಗಿರೋ ಹೆಸರುಗಳು ಅಂದರೆ ನಿಮ್ಮ ಹೆಸರುಗಳು ಯಾವ ರೀತಿ ಕರೆಕ್ಷನ್ ಮಾಡಬಹುದು ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಕಂಪ್ಲೀಟ್ ಪ್ರೊಸೆಸ್ ಇರುತ್ತೆ, ವಿಡಿಯೋ ಎಂಡ್ವರೆಗೂ ನೋಡಿ, ಹಾಗೆ ಲೈಕ್ಸ್ ಮಾಡಿ. ಮೊಬೈಲ್ನಲ್ಲಿ ಪ್ಲೇಸ್ಟೋರ್ನಿಂದ ವೋಟರ್ ಹೆಲ್ಪ್ಲೈನ್ ಎಂಬ ಅಪ್ಲಿಕೇಶನ್ ಇದೆ. ಆ ಒಂದು ಅಪ್ಲಿಕೇಶನ್ ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಮೊದಲಿಗೆ ಅಪ್ಲಿಕೇಶನ್ ಓಪನ್ ಮಾಡೋಣ. ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ನಿಮಗೆ ಸ್ವಲ್ಪ ಲೇಟ್ ಆಗಬಹುದು, ಸರ್ವರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಲೆಫ್ಟ್ ಸೈಡ್ನಲ್ಲಿ ಬಾಟಮ್ನಲ್ಲಿ I agree ಅಂತ ಇರುತ್ತೆ, ಅದನ್ನು ಟಿಕ್ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಟೈಮ್ನಲ್ಲಿ ಇಂಗ್ಲೀಷ್ ಅಂತ ಇರಲಿ. ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡಿದ್ದೀವಿ. ಲೆಫ್ಟ್ ಸೈಡ್ನಲ್ಲಿ ಬಾಟಮ್ನಲ್ಲಿ ಎಕ್ಸ್ಪ್ಲೋರ್ ಅಂತ ಕಾಣಿಸ್ತಾ ಇದೆ ಅಲ್ವಾ, ಈ ಎಕ್ಸ್ಪ್ಲೋರ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನೀವು ಇಲ್ಲಿ ಹೊಸದಾಗಿ ಅಂದರೆ ವೋಟರ್ ಹೆಲ್ಪ್ಲೈನ್ ಈ ಅಪ್ಲಿಕೇಶನಲ್ಲಿ ರಿಜಿಸ್ಟರ್ ಆಗಲು ಇಲ್ಲಿ ಲೆಫ್ಟ್ ಸೈಡ್ನಲ್ಲಿ ನ್ಯೂ ಯೂಸರ್ ಅಂತ ಕಾಣಿಸ್ತಾ ಇದೆ ಅಲ್ವಾ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಈಗಾಗಲೇ ನೀವು ರಿಜಿಸ್ಟರ್ ಆಗಿದ್ದರೆ ಲಾಗಿನ್ ಆಗಲು ಮೊಬೈಲ್ ನಂಬರ್ ಹಾಕಿ ಹಾಗೆ ಮುಂದೆ ಹೋಗ್ಬೋದು. ನಾವು ಹೊಸದಾಗಿ ರಿಜಿಸ್ಟರ್ ಆಗೋಣ, ಯಾವ ರೀತಿ ಇರುತ್ತೆ ಅಂತ ತೋರಿಸ್ತಾ ಇರೋ ನಿಮಗೆ ರಿಜಿಸ್ಟರ್ ಆಗೋದು. ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಇವಾಗ ಯಾರ ಹೆಸರಿನಲ್ಲಿ ನೀವು voter I D card correction ಮಾಡಬೇಕಂತಿರ್ತೀರ ಅಥವಾ ಡೌನ್ಲೋಡ್ ಮಾಡಬೇಕಂತಿರ್ತೀರ ಅಥವಾ ಮಾಡಿಫಿಕೇಷನ್ ಅಡ್ರೆಸ್ ಯಾವುದೇ ಒಂದು ಕೆಲಸ ಮಾಡಲಿ, ಅವರ ಮೊಬೈಲ್ ನಂಬರೇ ನಿಂದ ನೀವು ರಿಜಿಸ್ಟರ್ ಆಗಬೇಕು, ಅದು ಒಳ್ಳೆಯದು. ಅವರ ಮೊಬೈಲ್ ನಂಬರ್ ಎಂಟ್ರಿ ಮಾಡೋಣ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡೋಣ. ಒ ಟಿ ಪಿ ಬರುತ್ತೆ. ಬಂದಿರೋ ಒ ಟಿ ಪಿಲಿ ಎಂಟರ್ ಮಾಡಿ, enter your O T P ಅಂತ. ನಂತರ ಇಲ್ಲಿ ಕೆಳಗಡೆ ಇಮೇಲ್ ಅಡ್ರೆಸ್ ಹಾಕಿ, ತದನಂತರ ಪಾಸ್ವರ್ಡ್ ಹಾಕಿ, ಹಾಗೆ ಪಾಸ್ವರ್ಡ್ ಇನ್ನೊಂದು ಬಾರಿ ಹಾಕಿ. ಪಾಸ್ವರ್ಡ್ ಯಾವ ರೀತಿ ಇರಬೇಕಂತಂದರೆ ಅಲ್ಫಾಬೆಟ್ಸ್ ಆಗಿ ಇರಬೇಕು, ಸ್ಮಾಲ್ ಲೆಟರ್ಸ್ ಇರಬೇಕು, ಹಾಗೆ ಸಂಖ್ಯೆಗಳು ಸಹ ಇರಬೇಕು, ಹಾಗೆ ಸಿಂಬಲ್ ಸಹ ಇರಬೇಕು. ಇವು ನಾಲ್ಕು ಅಕ್ಷರಗಳು ಪ್ರತಿಯೊಂದು ಎಂಟು ಅಕ್ಷರಕ್ಕಿಂತ ಜಾಸ್ತಿ ಇದ್ದಿರಬೇಕು. ನೀವು ಟ್ರೈ ಮಾಡಿ, ಪಾಸ್ವರ್ಡ್ ಸ್ಟ್ರಾಂಗ್ ಆಗಿದ್ದಿರಬೇಕು. ಇವಾಗ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಇವಾಗ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. You are registered successfully ಅಂತ ಬಂದಿದೆ ನೋಡಿ ಇಲ್ಲಿ. ಓಕೆ ಅಂತ ಕ್ಲಿಕ್ ಮಾಡೋಣ. ಇವಾಗ ಪುನಃ ಮೊಬೈಲ್ನಲ್ಲಿ ಅಂದರೆ ಈ ವೋಟರ್ ಹೆಲ್ಪ್ಲೈನಲ್ಲಿ ಲಾಗಿನ್ ಪೇಜ್ಗೆ ಹೋಗಿದೆ. ಇವಾಗ ಮೊಬೈಲ್ ನಂಬರ್ ಹಾಕೋಣ. ಮೊಬೈಲ್ ನಂಬರ್ ಹಾಕಿದ್ದೀವಿ, ಲಾಗಿನ್ ಆಗ್ತಾ ಇರೋದು. ಇವಾಗ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಒ ಟಿ ಪಿ ಬಂದ ನಂತರ ನಿಮ್ಮ ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿ ಹಾಗೆ ಪಾಸ್ವರ್ಡ್ ಹಾಕಬೇಕು. ಪಾಸ್ವರ್ಡ್ ಹಾಕಿದ ನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ.
ಸಕ್ಸಸ್ಫುಲಿಯಾಗಿ ಲಾಗಿನ್ ಆಗಿದ್ದೀವಿ. ಲಾಗಿನ್ ಆದ ನಂತರ ಲೆಫ್ಟ್ ಸೈಡ್ನಲ್ಲಿ ಬಾಟಮ್ನಲ್ಲಿ ಎಕ್ಸ್ಪ್ಲೋರ್ ಅಂತ ಕಾಣಿಸ್ತಾ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ವೋಟರ್ ಸರ್ವಿಸ್ನಲ್ಲಿ ಕರೆಕ್ಷನ್ ಎಂಟ್ರೀಸ್ ಫಾರಮ್ ಏಟ್, ಇದು ತಿದ್ದುಪಡಿಗೋಸ್ಕರ ಉಪಯೋಗಿಸುವ ಫಾರಮ್ ಆಗಿರುತ್ತೆ. ಆದ ಕಾರಣ ಫಾರಮ್ ಏಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಟೆಪ್ನಲ್ಲಿ let start ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಟೆಪ್ನಲ್ಲಿ do you already have voter I D number ಅಂತ ಕೇಳುತ್ತೆ. Yes, I have voter I D number ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಟೆಪ್ನಲ್ಲಿ please enter your voter number ಅಂತ ಕೆಳಗಡೆ, ಅದರ ಕೆಳಗಡೆ ನಿಮ್ಮ ವೋಟರ್ I D ಕಾರ್ಡ್ನ ನಂಬರ್ ಹಾಕಿ. ನಂತರ ಆ ಒಂದು ಕೆಳಗಡೆ ಫೆಚ್ ಡೀಟೇಲ್ಸ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ವೋಟರ್ ರೆಕಾರ್ಡ್ ಇದೆಯೋ ಅಥವಾ ಇಲ್ಲೋ ಎನ್ನೋ ಮಾಹಿತಿ ಅಲ್ಲಿ ತೋರಿಸುತ್ತೆ. ರೆಕಾರ್ಡ್ ಇದ್ದರೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮತದಾರನ ಅಂದರೆ ವೋಟರ್ I D card ಅರ್ಜಿದಾರನ full details ನೋಡ್ಬೋದು. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಫಿಲ್ ಮಾಡಬೇಕಾಗುತ್ತೆ. ವೋಟರ್ ಕಾರ್ಡ್ ಅರ್ಜಿದಾರನ ಮೊಬೈಲ್ ನಂಬರ್ ಟೈಪ್ ಮಾಡಿ. ಇಲ್ಲಿ ಇಮೇಲ್ ಇದ್ದರೆ ಇಮೇಲ್ ಹಾಕಿ, ಇಲ್ಲದಿದ್ದರೆ ಹಾಕೋ ಅಗತ್ಯವಿಲ್ಲ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಟೆಪ್ನಲ್ಲಿ ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಳ್ಬೇಕು. Correction of entries existing electoral roll ಅಂದರೆ ಪ್ರೆಸೆಂಟ್ ನಿಮ್ಮ ವೋಟರ್ ಕಾರ್ಡ್ ಕರೆಕ್ಷನ್ ಮಾಡ್ತಾ ಇರುವ ಸಲುವಾಗಿ ಎಂದರ್ಥ. ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಮಾಡ್ತಾ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈ ಸ್ಟೆಪ್ನಲ್ಲಿ ನೀವು ವೋಟರ್ I D ಕಾರ್ಡ್ನಲ್ಲಿರುವ ಏನು ಕರೆಕ್ಷನ್ ಮಾಡಬೇಕೆಂದಿರ್ತೀರ ಅದನ್ನೇ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಕನ್ನಡದಲ್ಲಿ ಆಗಲಿ ಅಥವಾ ಇಂಗ್ಲೀಷ್ನಲ್ಲಿರುವ ಹೆಸರಿನಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ ನೇಮ್ ಸೆಲೆಕ್ಟ್ ಮಾಡಿ. ಹಾಗೆ ಡೇಟ್ ಆಫ್ ಬರ್ತ್ ತಪ್ಪು ಇದ್ದರೆ ಅದನ್ನು ಸಹ ಸೆಲೆಕ್ಟ್ ಮಾಡಿಕೊಳ್ಳಬಹುದು ನೀವು. ಹಾಗೆ ರಿಲೇಟಿವ್ ನೇಮ್ ಅಂದರೆ ಸಂಬಂಧಿಯ ತಪ್ಪು ಹೆಸರು ಇದ್ದರೆ, ಉದಾಹರಣೆಗೆ ತಂದೆ ಹೆಸರು ಅಥವಾ ಗಂಡನ ಹೆಸರು ತಪ್ಪು ಇದ್ದರೆ ರಿಲೇಟಿವ್ ನೇಮ್ ಸೆಲೆಕ್ಟ್ ಮಾಡಿಕೋಬಹುದು. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈ ಸ್ಟೆಪ್ನಲ್ಲಿ ನೀವು ತಿದ್ದುಪಡಿ ಮಾಡಬೇಕೆಂದಿರುವ ಹೆಸರು ಹಾಕಬೇಕು. ಎಂಟರ್ your ನೇಮ್ನ ಕೆಳಗಡೆ ಇಂಗ್ಲೀಷ್ನಲ್ಲಿ ನಿಮ್ಮ ಹೆಸರು ಟೈಪ್ ಮಾಡಿ. ಅದೇ ರೀತಿ ನೇಮ್ ಇನ್ ರೀಜ್ನಲ್ನ ಕೆಳಗಡೆ ಕನ್ನಡದಲ್ಲಿ ಹೆಸರು ಟೈಪ್ ಮಾಡಿಕೊಳ್ಬೇಕು ನೀವು. ಇಲ್ಲಿ ನೆನಪಿಡಿ, ಎಲ್ಲೆಲ್ಲಿ ಇನ್ ರೀಜ್ನಲ್ ಇರುತ್ತೋ ಅದರ ಕೆಳಗಡೆ ಅಂದರೆ ಆ ಒಂದು ಬಾಕ್ಸ್ನಲ್ಲಿ ಕನ್ನಡದಲ್ಲಿ ನೀವು ಟೈಪ್ ಮಾಡಿಕೊಳ್ಬೇಕು ಕರೆಕ್ಟಾಗಿ. ಅಲ್ಲಿಯೂ ಸಹ ಕನ್ನಡ ಮಿಸ್ಟೇಕ್ ಆಗಬಾರ್ದು, ಆ ರೀತಿ ನೋಡ್ಕೊಳ್ಳಿ. ಕೆಳಗಡೆನೂ ಅಷ್ಟೇ ನಿಮ್ಮ ಸರ್ನೇಮ್ ಇಂಗ್ಲೀಷ್ನಲ್ಲಿ ಮತ್ತು ಕನ್ನಡದಲ್ಲಿ ಕರೆಕ್ಟಾಗಿ ಟೈಪ್ ಮಾಡ್ಕೋಬೇಕು. ಇಲ್ಲಿ ನಿಮ್ಮ ತಂದೆ ಇದ್ದರೆ ತಂದೆ ಹೆಸರು ಅಥವಾ ಮದುವೆ ಆಗಿರುವ ಹೆಣ್ಣು ಮಕ್ಕಳು ಗಂಡನ ಹೆಸರು ಹಾಕ್ಬೋದು. ಲಾಸ್ಟ್ ನೇಮ್ ಇದ್ದರೆ ಹಾಕಿ, ಇರದಿದ್ದರೆ ಹಾಕೋ ಅವಶ್ಯಕತೆ ಇಲ್ಲ ಈ ಒಂದು ಲಾಸ್ಟ್ ನೇಮ್. ಹಾಗೆ ಹೆಸರು ತಿದ್ದುಪಡಿಗೆ ಯಾವುದಾದ್ರೂ ಡಾಕ್ಯುಮೆಂಟ್ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಉದಾಹರಣೆಗೆ ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಇವು ನೇಮ್ನ ಪ್ರೂಫ್ಗಾಗಿ ನೀವು ಅಪ್ಲೋಡ್ ಮಾಡಿ.
ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮ್ಮ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಥವಾ ಏಜ್ ಟೈಪ್ ಮಾಡ್ಬೋದು. ನಿಮ್ಮ ವಯಸ್ಸು ಎಷ್ಟಿದೆ ಅದನ್ನು ನೀವು ಟೈಪ್ ಮಾಡ್ಬೋದು ಇಲ್ಲಿ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲದಿದ್ದಾಗ. ಹಾಗೆ ಇನ್ನೊಂದು ಡೇಟ್ ಆಫ್ ಪ್ರೂಫ್ಗಾಗಿ ನೀವು ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಬೇಕಾಗುತ್ತೆ. ಆ ಡೇಟ್ ಆಫ್ ಬರ್ತ್ ಯಾವ ರೀತಿ ಇಲ್ಲಿ ಸೆಲ್ಫ್ ಅಟೆಸ್ಟೆಡ್ ಕಾಪಿ ಅಪ್ಲೋಡ್ ಮಾಡಿ. ಅದು ಎರಡು ಎಂ ಬಿಗಿಂತ ಸೈಜ್ ಕಡಿಮೆ ಇರಬೇಕು. ಪ್ರಿವ್ಯೂ ಸಹ ನೋಡ್ಬೋದು ನೀವು ಇಲ್ಲಿ ಅಪ್ಲೋಡ್ ಆದ ನಂತರ. ತದನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈ ಸ್ಟೆಪ್ನಲ್ಲಿ ಡಿಕ್ಲರೇಷನ್ ನೋಡಬಹುದು. ಡಿಕ್ಲರೇಷನಲ್ಲಿ ಅಪ್ಲಿಕೆಂಟ್ನ ಹೆಸರು ಆಟೋಮೆಟಿಕ್ ಆಗಿ ಬಂದಿರುತ್ತೆ. ಯಾವ ಸ್ಥಳದಿಂದ ನೀವು ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಆ ಒಂದು ಸ್ಥಳದ ಹೆಸರು ನೀವು ಇಲ್ಲಿ ಟೈಪ್ ಮಾಡಿ. ನಂತರ ಡನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಟೆಪ್ನಲ್ಲಿ ಪ್ರಿವ್ಯೂ ನೋಡ್ಬೋದು. ಈ ಪ್ರಿವ್ಯೂನಲ್ಲಿ ನೀವು ಸಲ್ಲಿಸಿರುವ ಮಾಹಿತಿ ಕರೆಕ್ಟಾಗಿ ಇದೆಯೋ ಅಥವಾ ಏನಾದರೂ ತಪ್ಪಾಗಿ ಟೈಪ್ ಆಗಿದೆಯೋ ಎನ್ನುವುದು ಚೆಕ್ ಮಾಡಿಕೊಳ್ಳಿ. ಯಾಕೆಂದರೆ ಏನಾದರೂ ತಪ್ಪು ಕಂಡು ಬಂದರೆ ಬ್ಯಾಕಿಗೆ ಬಂದುಬಿಟ್ಟು, ಅಂದರೆ ಹಿಂದೆ ಬಂದುಬಿಟ್ಟು ಕರೆಕ್ಟ್ ಮಾಡೋದಕ್ಕೆ ಅವಕಾಶವಿರುತ್ತೆ. ಇಲ್ಲಿ ತುಂಬಿರೋ ಎಲ್ಲ ಮಾಹಿತಿ ಸರಿ ಇದ್ದರೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಕೊನೆಯಲ್ಲಿ ಸಕ್ಸಸ್ಫುಲ್ ಸಬ್ಮಿಟ್ ಅಂತ ಬರುತ್ತೆ. ರೆಫರೆನ್ಸ್ I DU ಸಹ ನೋಡ್ಬೋದು. ಈ ರೆಫರೆನ್ಸ್ I D note ಮಾಡ್ಕೊಂಡು ಇಟ್ಕೊಳ್ಳಿ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ಏಕೆಂದರೆ ನೀವು ಸಲ್ಲಿಸಿರುವ ಅರ್ಜಿ ಸ್ಟೇಟಸ್ ಚೆಕ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ರೆಫರೆನ್ಸ್ ನಂಬರ್. ಇದೇ ಅಪ್ಲಿಕೇಶನಲ್ಲಿ ಸ್ಟೇಟಸ್ ಸಹ ಆವಾಗವಾಗ ಚೆಕ್ ಮಾಡ್ಕೊಳ್ಳಿ. ನೀವು ಅರ್ಜಿ ಹಾಕಿರೋ ಬಗ್ಗೆ ಅರ್ಜಿಯ ಸ್ಥಿತಿ ಎಲ್ಲಿಗೆ ಬಂದಿದೆ ಎಂದು ನೀವು ನೋಡ್ಕೋಬೋದು. ಆದರೆ ಇಲ್ಲಿ ಹೇಳ್ತಾ ಇದ್ದೀವಿ ಕೇಳಿ, ನಿಮ್ಮ ಏರಿಯಾದ ಬಿ ಎಲ್ ಒ ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅರ್ಜಿ ಹಾಕಿದ ನಂತರ ನೀವು ಇಲ್ಲಿ ಅರ್ಜಿ ಹಾಕುವಾಗ ಅಪ್ಲೋಡ್ ಮಾಡಿರುವ ದಾಖಲೆಗಳು ಅಂದರೆ ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ನೀವು ಬಿ ಎಲ್ ಒ ಅವರಿಗೆ ಕೊಟ್ಟರೆ ನಿಮ್ಮ ಕೆಲಸ ಇನ್ನೂ ಬೇಗ ಆಗುತ್ತೆ ಎಂದು ಹೇಳ್ಬೋದು. ಆದರೆ ಇನ್ನೊಂದು ಮಾತು ನೆನಪಿಡಿ, ಎಲ್ಲ ಮುಗಿದ ಬಳಿಕ ಅಂದರೆ ಕರೆಕ್ಷನ್ ಆದ ನಂತರ, ಅಂದರೆ ಅಕ್ಸ್ಪೆಕ್ಟ್ ಆದ ನಂತರ ನೀವು digital voter I D card, ತಿದ್ದುಪಡಿ ಆಗಿರುವ digital voter I D card ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು ಈ ವೋಟರ್ ಹೆಲ್ಪ್ಲೈನ್ ಅಪ್ಲಿಕೇಶನಲ್ಲಿ. ವೋಟರ್ I D ಕಾರ್ಡ್ಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ದಯವಿಟ್ಟು ನೋಡಿ. ವೋಟರ್ I D card ಬಗ್ಗೆ ಮಾಹಿತಿ ತಿಳಿದುಕೊಳ್ಳಿ.